ಕಜ್ಜಾಯಕ್ಕಾಗಿ. ಆತ್ಮೀಯ ಶ್ರೋತೃ ಬಾಂಧವರೇ, ಇವತ್ತಿನ ಕನ್ನಡ ಕಜ್ಜಾಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕಜ್ಜಾಯದ ಸಿಹಿ ಜೊತೆ ನಗುವಿನ ಸಿಂಚನ ಮಾಡಿದ್ರೆ ಹಿರಿಯರ ಜೀವನದ ಘಟನೆಗಳು ನಮ್ಮನ್ನು ಸದಾ ನಡೆಸುವಂಥದ್ದು. ಆಕಾಶವಾಣಿಯಲ್ಲಿ ದಶಕಗಳ ಸೇವೆ ಸಲ್ಲಿಸಿದವರು, ರಂಗಭೂಮಿ ತಜ್ಞರು, ದಿಗ್ಗಜರು ಎಚ್.ಕೆ. ರಂಗನಾಥ್ ಅವರು. ಅವರು ಬಹಳ ಹಾಸ್ಯ ಪ್ರಜ್ಞೆ ಉಳ್ಳವರಾಗಿದ್ದರು. ಜೇನ ಹನಿ ಅನ್ನುವ ಲೇಖನ ಸಂಕಲನದಲ್ಲಿ ತಮ್ಮ ನೆನಪಿನ ಕಥನ ಪ್ರಸಂಗಗಳನ್ನ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ನಮ್ಮನ್ನು ನಗಿಸುವ ಎರಡು ಪ್ರಸಂಗಗಳ ಓದು ನಗುವಿನ ವಿಶೇಷ. ಇದು ಮುದ್ರಾ ರಾಕ್ಷಸ ಅನ್ನುವ ಲೇಖನ. ರಾಕ್ಷಸನ ಮುದ್ರಿಕೆಗಿಂತ ಮುದ್ರಾ ರಾಕ್ಷಸನ ಹಾವಳಿ ಹೆಚ್ಚು ನಮ್ಮಲ್ಲಿ. ಕಣ್ಣಲ್ಲಿ ಕಣ್ಣಿಟ್ಟು ಕರಡು ಪ್ರತಿಯನ್ನ ನೋಡಿ ತಿದ್ದಿಕೊಟ್ಟ ಮೇಲೆ ಕೂಡ ಮುದ್ರಾ ರಾಕ್ಷಸ ಹೊಸ ಹೊಸ ತಲೆಗಳನ್ನ ಎತ್ತುತ್ತಾನೆ. ಮೈಸೂರು ಆಕಾಶವಾಣಿಯಲ್ಲಿ ತರಂಗರಂಗ ಅನ್ನುವ ಪಾಕ್ಷಿಕ ಪ್ರಸಾರ ಇತ್ತು. ಅದರ ಪ್ರಣಾಳಿಕೆಯಲ್ಲಿ ಶಕುಂತಲ ಅನ್ನುವ ಬದಲು ಶಂಕುತಲ ಅಂತ ಅಚ್ಚಾಗಿತ್ತು. ಅದನ್ನ ನೋಡಿ ಕಲಾವಿದರು ನಾಟಕ ಅಭ್ಯಾಸ ಮಾಡುವಾಗ ನಗ್ತಾ ನಗ್ತಾ ಹೆಚ್ಚು ನಕ್ಕು ನಾಯಕಿಯ ಪಾತ್ರವನ್ನ ಶಂಕುತಲೆ ಶಂಕುತಲೆ ಅಂತಾನೆ ಸಂಬೋಧಿಸ್ತಾ ಖುಷಿ ಪಡ್ತಾ ಇದ್ರು. ಆಗ ನಾನು ಅವರನ್ನ ಎಚ್ಚರಿಸ್ತಾ ಇದ್ದೆ, ಬೇಡ ಬೇಡ, ನೇರ ಪ್ರಸಾರದಲ್ಲೂ ಇದೇ ಸಂಬೋಧನೆ ಬಂದ್ರೆ ಕಷ್ಟ ಆಗತ್ತೆ ಅಂತ. ನೀವು ನಂಬದೇ ಇರಬಹುದು, ನೇರ ಪ್ರಸಾರದ ನಾಟಕ ನಡೀತಾ ಇತ್ತು. ಕಣ್ವ ಮುನಿ ಶಕುಂತಲೆಯನ್ನ ಕುರಿತು ಕಣ್ಣೀರು ತುಂಬಿ ಶಂಕುತಲೆ ಅಂತಾನೆ ಸಂಬೋಧಿಸಿದ. ಆಶ್ರಮವನ್ನು ತೊರೆದು ಹೋಗುತ್ತಿದ್ದ ಶಕುಂತಲೆ ಧ್ವನಿಯನ್ನ ಗದ್ಗದಿಸಿದ್ದಳು. ಆದರೆ ಶಕುಂತಲೆ ಅನ್ನುವ ಆ ಸಂಬೋಧನೆಯನ್ನ ಶಂಕುತಲೆ ಅಂತ ಆತ ನುಡಿದ ಕೂಡಲೇ ಕೇಳಿ ತಡೆದುಕೊಳ್ಳಲಾಗದೆ ಬೆಕ್ಕಿನಲ್ಲೂ ನಕ್ಕಿದ್ದು ನಮ್ಮ ಶ್ರೋತೃಗಳಿಗೆ ಕೇಳಿಸಿಯೇ ಬಿಟ್ಟಿತು. ಇನ್ನೊಂದ್ಸಲಿ ಇದೇ ರೀತಿ ಗುರುರಾಜಪ್ಪನವರ ಪಿಟೀಲು ಮತ್ತು ವರಾಹಸ್ವಾಮಿಯವರ ಗಿಟಾರ್ ಅಂತ ಉದ್ಘೋಷಕರು ಹೇಳಬೇಕಾಗಿತ್ತು. ಬಾಯಿ ತಪ್ಪಿ ಗುರುರಾಜಪ್ಪನವರ ಗಿಟೀಲು ವರಾಹಸ್ವಾಮಿಯವರ ಪಿಟಾರು ಅಂತ ಹೇಳಿದ್ರು. ಇದು ಒಂದು ನಗುವಿನ ಪ್ರಸಂಗ, ನಕ್ಕು ನಕ್ಕು ಸಾಕಾಯಿತು ಅಂತ ಉಲ್ಲೇಖಿಸಿದ್ದಾರೆ ಎಚ್.ಕೆ. ರಂಗನಾಥ್ ಅವರು. ಎಚ್.ಕೆ. ರಂಗನಾಥ್ ಅವರ ಸಹೋದ್ಯೋಗಿಯಾಗಿದ್ರು ಹೆಸರಾಂತ ವಿದ್ವಾಂಸರು ಡಾಕ್ಟರ್ ಎನ್.ಎಸ್. ಅನಂತರಂಗಾಚಾರ್ಯರು. ವೇದ, ಉಪನಿಷತ್ತು, ಭಗವದ್ಗೀತೆ ಇವೆಲ್ಲದರ ಪಾಠ ಹೇಳ್ತಾ ಇದ್ರು. ಅನಂತರಂಗಾಚಾರ್ಯರು ಪರಮ ಸಾತ್ವಿಕರು. ಎಂಥ ಪ್ರಶ್ನೆ ಕೇಳಿದರೂ ಯಾವತ್ತೂ ಅವರು ತಾಳ್ಮೆ, ಸಮತೋಲನವನ್ನ ಕಳೆದುಕೊಳ್ತಾ ಇರಲಿಲ್ಲ. ಅನಂತರಂಗಾಚಾರ್ಯರಿಗೆ ಎಚ್.ಕೆ. ರಂಗನಾಥ್ ಅವರ ಬಗ್ಗೆ ವಿಶೇಷ ಶಿಷ್ಯ ವಾತ್ಸಲ್ಯ. ಅವರನ್ನ ಕಂಡ್ರೆ ಇವರಿಗೂ ಪೂಜ್ಯ ಭಾವನೆ. ಭವನದ ಎಲ್ಲಾ ಕಾರ್ಯಕ್ರಮಗಳ ನಿರ್ದೇಶಕರಾಗಿ ಎಚ್.ಕೆ. ರಂಗನಾಥ್ ಅವರು ಎಲ್ಲಾ ವಿವರಗಳನ್ನು ಒಳಗೊಂಡಂತೆ ಒಂದು ಕಾರ್ಯಕ್ರಮ ಪಟ್ಟಿಯನ್ನ, ಪತ್ರಿಕೆಯನ್ನ ಪ್ರಕಟಿಸ್ತಾ ಇದ್ರು. ಅನಂತರಂಗಾಚಾರ್ಯರ ಹೆಸರು ಒಮ್ಮೆ ಅದರಲ್ಲಿ ಪ್ರಕಟ ಆಗಿದ್ದು ಹೇಗಪ್ಪ ಅಂದ್ರೆ NS ಅನಾಥ ರಂಗಾಚಾರ್ ಅಂತ. ಮುದ್ರಾ ರಾಕ್ಷಸ ಕೇಕೆ ಹೊಡೆದು ಕುಣಿದಾಡಿದ ಸಂದರ್ಭ ಅದು ಅಂತಾರೆ ಎಚ್.ಕೆ. ರಂಗನಾಥ್ ಅವರು. ಅದನ್ನ ನೋಡಿಯೂ ಅನಂತ ರಂಗಾಚಾರ್ಯರು ಸುಮ್ಮನೆ ಇದ್ರು. ಮಾರನೇ ದಿನ ನಾನೇ ಅವರಲ್ಲಿಗೆ ಹೋಗಿ ಕ್ಷಮೆ ಕೇಳಿದೆ, ಸರ್ ತಪ್ಪಾಯ್ತು ಅಂತ. ಅವರು ನಸು ನಗುತ್ತಾ, ಅಲ್ಲಪ್ಪ ನಾನು ಹೇಗಿದ್ದೀನೋ ಹಾಗೆ ಅದು ಮುದ್ರಣಗೊಂಡಿದೆ, ಸತ್ಯ ಎಂದಿದ್ರೂ ಒಂದು ದಿನ ಹೊರಗೆ ಬರಲೇಬೇಕಲ್ಲವೇ ಅಂತ ನಕ್ಕಿದ್ರು. ಅಚ್ಚುಕೂಟದ ಮುಖ್ಯಸ್ಥರನ್ನ ಬರಮಾಡ್ಕೊಂಡ್ವಿ. ಅಚ್ಚಿನ ಪ್ರಮಾದದಿಂದ ಇಂಥ ವಯೋವೃದ್ಧ ವಿದ್ವಾಂಸರು ನೊಂದುಕೊಳ್ಳಬೇಕಾದೀತು, ಆದ್ರಿಂದ ಮುಂದೆ ಸರಿಯಾಗಿರಿ ಅಂತ ಎಚ್ಚರಿಕೆ ಕೊಟ್ಟೆ. ಆತ ಕೂಡ ಕಸಿಬಿಸಿಗೊಂಡ. ಅದರ ಮುಂದಿನ ಸಂಚಿಕೆಯಲ್ಲಿ ಅವರ ಹೆಸರು ಪ್ರಕಟ ಆಯ್ತು. ಅನಾಥ ರಂಗಾಚಾರ್ ಅಂತ ಆಗಿದ್ದಿದ್ದು ಈ ಸಲಿ ಅನರ್ಥ ರಂಗಾಚಾರ್ ಅಂತ ಅಚ್ಚಾಗಿತ್ತು. ಅದನ್ನ ಕಂಡು ನಾನು ಬೆಚ್ಚಿ ಬಿದ್ದು ಬೆವರಿದೆ ಅಂತ ಘಟನೆಗಳನ್ನ ರಸವತ್ತಾಗಿ ವರ್ಣಿಸಿದ್ದಾರೆ ಎಚ್.ಕೆ. ರಂಗನಾಥ್ ಅವರು. ನಗ್ತಾ ನಗ್ತಾ ಡಾಕ್ಟರ್ ಎಚ್.ಕೆ. ರಂಗನಾಥ್ ಅವರ ನೆನಪಿನ ಬುತ್ತಿಯ ನಗುವಿನ ಜೇನ ಹನಿಯ ಸಿಂಚನ ಕೇಳಿದಿರಿ. ಇದು ಇಂದಿನ ಕನ್ನಡ ಕಜ್ಜಾಯ. ಕನ್ನಡ ಕಜ್ಜಾಯ.
ಭಾರತ ಜನನಿಯ ತನುಜಾತೆ.
ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಕಜ್ಜಾಯ ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕನ್ನಡ ಕಜ್ಜಾಯ ಕೇಳಿದ ಎಲ್ಲ ನಮ್ಮ ಕನ್ನಡದ ಕಣ್ಮಣಿಗಳಿಗೆ ಧನ್ಯವಾದಗಳು, ನಮಸ್ಕಾರಗಳು ಸ್ನೇಹಿತರೆ. ಜೈ ರಾಜರಾಜೇಶ್ವರಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.